ರೋಹಿತ್ ಕಾಯ್ದೆ ಜಾರಿಯಾಗೋಕೆ ಇನ್ನೆಷ್ಟು ರೋಹಿತ್ಗಳು ಬಲಿಯಾಗಬೇಕು? ಪ್ರತಿ ಬಾರಿ ಒಬ್ಬ ದಲಿತ ಬಲಿಯಾದಾಗ ಈ ವಿಷಯ ಚರ್ಚೆಯಾಗಿ ಮತ್ತದು ಬದಿಗೆ ಸರಿದು ಹೋಗತ್ತೆ ಯಾಕೆ? ದಲಿತ ವಿದ್ಯಾರ್ಥಿಗಳು ಸಹ ವಿದ್ಯಾರ್ಥಿಗಳಿಂದ, ಉಪನ್ಯಾಸಕರಿಂದ ಎದುರಿಸುವ ಅವಮಾನಕ್ಕೆ ಕೊನೆ ಯಾವಾಗ? ಉನ್ನತ ಶಿಕ್ಷಣ ಸಂಸ್ಥೆಗಳು ದಲಿತರಿಗೆ ಉತ್ತಮ ವಾತಾವರಣ ಕಲ್ಪಿಸುವ ದಿನ ಬರೋದು ಯಾವಾಗ? ಒಂದ್ ಕಡೆ ಒಳ ಮೀಸಲಾತಿಗಾಗಿ ರಾಜ್ಯದ ದಲಿತ ಸಮುದಾಯ ಹೋರಾಟ ನಡೆಸುತ್ತಿರುವ ಹೊತ್ತಿಗೆ ಏಪ್ರಿಲ್ ಹದಿನಾಲ್ಕರ ಒಳಗೆ ರಾಜ್ಯದಲ್ಲಿ ರೋಹಿತ್ ಕಾಯ್ದೆಯನ್ನ ಜಾರಿಗೊಳಿಸಬೇಕು ಅಂತ ದಲಿತ ವಿದ್ಯಾರ್ಥಿ ಸಂಘಟನೆಗಳು ಬೀದಿಗಿಳಿದಿವೆ. ಉನ್ನತ ಶಿಕ್ಷಣದಲ್ಲಿ ದಲಿತ ವಿದ್ಯಾರ್ಥಿಗಳ ಮೇಲೆ ನಡೀತಿರುವ ದೌರ್ಜನ್ಯಗಳನ್ನ ತಡೆಯೋದಕ್ಕಾಗಿ ರೋಹಿತ್ ಕಾಯ್ದೆಯನ್ನ ಜಾರಿಗೊಳಿಸಬೇಕು ಎನ್ನುವ ಆಗ್ರಹ ಕೆಲವು ವರ್ಷಗಳಿಂದ ಮಹತ್ವ ಪಡೆದುಕೊಳ್ತಾ ಇದೆ. ಎರಡ್ ಸಾವಿರದ ಹದಿನಾರರಲ್ಲಿ ಹೈದರಾಬಾದ್ ಕೇಂದ್ರೀಯ ವಿಶ್ವವಿದ್ಯಾನಿಲಯದಲ್ಲಿ Rohith Vemula ಆತ್ಮಹತ್ಯೆ ದೇಶದ ವಿಶ್ವವಿದ್ಯಾನಿಲಯಗಳಲ್ಲಿ ದಲಿತ ವಿದ್ಯಾರ್ಥಿಗಳ ಹೀನಾಯ ಸ್ಥಿತಿಗತಿಗಳನ್ನ ಮುನ್ನೆಲೆಗೆ ತಂದಿತ್ತು. Rohith Vemula ಆತ್ಮಹತ್ಯೆ ವೈಯಕ್ತಿಕ ಪ್ರಕರಣ ಆಗಿರಲಿಲ್ಲ. ಆತ ತನ್ನ ಆತ್ಮಹತ್ಯೆಗೆ ಮುನ್ನ ಬರೆದ ಪತ್ರದಲ್ಲಿ ದಲಿತ ವಿದ್ಯಾರ್ಥಿಗಳಿಗೆ ವಿಶ್ವವಿದ್ಯಾನಿಲಯ ಪ್ರವೇಶಿಸುವಾಗಲೇ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಉಚಿತವಾಗಿ ವಿಷವನ್ನ ಹಂಚಿ ಅಂತ ಮನವಿ ಮಾಡಿದ್ದ. ತಾನು ದಲಿತನಾದ ಕಾರಣಕ್ಕೆ ತನ್ನ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸಲಾಗಿತ್ತು. ಅಷ್ಟೇ ಅಲ್ಲ, ಏಳು ತಿಂಗಳಿಂದ ಫೆಲೋಶಿಪ್ ಅನ್ನ ತಡೆ ಹಿಡಿಯಲಾಗಿತ್ತು ಅಂತ ಆತ ಬರೆದ ಪತ್ರವೊಂದರಲ್ಲಿ ಆತ ನೋವನ್ನ ತೋಡ್ಕೊಂಡಿದ್ದ. ಸಾಯುವ ಕೆಲವು ದಿನಗಳ ಮೊದಲು ತನ್ನ ಹಕ್ಕಿಗಾಗಿ ಆತ ಹಗಲು ರಾತ್ರಿ ಅನ್ನದೇ ಧರಣಿ ನಡೆಸಿದ್ದ. ಆತನನ್ನ ಹಂತ ಹಂತವಾಗಿ ಮಾನಸಿಕವಾಗಿ ಶೋಷಿಸಿ ಆತ್ಮಹತ್ಯೆಗೆ ತಳ್ಳಲಾಗಿತ್ತು. Rohith Vemula ಆತ್ಮಹತ್ಯೆಯ ಬಳಿಕ ಆತನಿಗಾದ ಅನ್ಯಾಯ ದೇಶಾದ್ಯಂತ ಚರ್ಚೆಗೊಳಗಾಯಿತು. ಸಂಸತ್ನಲ್ಲೂ ಈ ಆತ್ಮಹತ್ಯೆ ಪ್ರತಿಧ್ವನಿಸಿತು. ಈ ಸಂದರ್ಭದಲ್ಲಿ ಉನ್ನತ ಶಿಕ್ಷಣದಲ್ಲಿ ದಲಿತ ವಿದ್ಯಾರ್ಥಿಗಳ ಮೇಲೆ ನಡೀತಿರುವ ದೌರ್ಜನ್ಯಗಳನ್ನು ತಡೆಯೋದಕ್ಕಾಗಿ ರೋಹಿತ್ ಹೆಸರಿನಲ್ಲಿ ಪ್ರತ್ಯೇಕ ಕಾಯ್ದೆಯೊಂದನ್ನು ಜಾರಿಗೊಳಿಸಬೇಕು ಎನ್ನುವ ಒತ್ತಾಯ ಮುನ್ನೆಲೆಗೆ ಬಂತು. ಇತ್ತೀಚಿನ ದಿನಗಳಲ್ಲಿ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾನಿಲಯಗಳಲ್ಲಿ ನಡೀತಿರುವ ರ್ಯಾಗಿಂಗ್ಗಳು ಮಾಧ್ಯಮಗಳಲ್ಲಿ ಸುದ್ದಿಯಾಗ್ತಿವೆ. ಅತ್ಯಂತ ಸುಶಿಕ್ಷಿತ ರಾಜ್ಯ ಅಂತ ಗುರುತಿಸಲ್ಪಡುವ ನೆರೆಯ ಕೇರಳದಲ್ಲೇ ಕೆಲವೇ ದಿನಗಳ ಅಂತರದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ರ್ಯಾಗಿಂಗ್ಗೆ ಬಲಿಯಾಗಿ ಆತ್ಮಹತ್ಯೆ ಮಾಡಿಕೊಂಡ್ರು. ಈ ರ್ಯಾಗಿಂಗ್ನ ಹಿಂದೆ ಡ್ರಗ್ಸ್, ಮಾದಕ ಪದಾರ್ಥಗಳ ಕೈವಾಡ ಇರಬಹುದು ಅಂತ ಶಂಕಿಸಲಾಗಿದೆ. ಆದರೆ ದಲಿತ ವಿದ್ಯಾರ್ಥಿಗಳ ಮೇಲೆ ನಡೆಯುವ ರ್ಯಾಗಿಂಗ್ಗಳ ಹಿಂದೆ ಜಾತೀಯತೆ ಎನ್ನುವ ವಿಷ ಕೆಲಸ ಮಾಡ್ತಿದೆ. ದಲಿತ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳ ಮೆಟ್ಟಿಲು ತುಳಿಯೋದನ್ನೇ ಅಸಹನೆಯಿಂದ ನೋಡುವ ಸಮಾಜ ಇಂದಿಗೂ ಜೀವಂತ ಇದೆ. ಮೀಸಲಾತಿಯನ್ನ ಮುಂದಿಟ್ಕೊಂಡು ದಲಿತ ವಿದ್ಯಾರ್ಥಿಗಳನ್ನ ವ್ಯಂಗ್ಯ ಮಾಡುವುದು, ಅವರನ್ನ ಸಾರ್ವಜನಿಕವಾಗಿ ಅವಮಾನಿಸೋದು, ಅವರನ್ನ ಅನ್ಯರಂತೆ ಉಪಚರಿಸುವುದು ವಿಶ್ವವಿದ್ಯಾನಿಲಯಗಳಲ್ಲಿ ಸಾಮಾನ್ಯ ಅನ್ನುವಂತಾಗಿದೆ. ವಿದ್ಯಾರ್ಥಿಗಳು ಮಾತ್ರವಲ್ಲ, ಅಧ್ಯಾಪಕರು ದಲಿತರ ವಿರುದ್ಧದ ಈ ರ್ಯಾಗಿಂಗ್ನಲ್ಲಿ ಕೈ ಜೋಡಿಸ್ತಾರೆ. ವಿದ್ಯಾರ್ಥಿಗಳ ಕುರಿತಂತೆ ಪೂರ್ವಾಗ್ರಹ ಪೀಡಿತರಾಗೋದು, ಅವರಿಗೆ ಸಿಗಬೇಕಾದ ಫೆಲೋಶಿಪ್ಗಳನ್ನ ಕ್ಷುಲ್ಲಕ ನೆಪಗಳನ್ನ ಮುಂದಿಟ್ಟು ತಡೆಯೋದು, ಹಾಸ್ಟೆಲ್ಗಳಲ್ಲಿ ಅವರಿಗೆ ಕಳಪೆ ಸೌಕರ್ಯಗಳನ್ನ ಒದಗಿಸೋದು, ಶುಚಿತ್ವದ ಕೆಲಸಗಳನ್ನ ಅವರಿಗೆ ವಹಿಸೋದು ಇತ್ಯಾದಿಗಳ ಮೂಲಕ ವಿದ್ಯಾರ್ಥಿಗಳು ಕೀಳರಿಮೆಯಿಂದ ಬದುಕುವಂತೆ ನೋಡ್ಕೊಳ್ತಾರೆ.
ದಲಿತ ವಿದ್ಯಾರ್ಥಿಗಳು ಸಾಮಾನ್ಯ ವರ್ಗದವರಂತೆ ಬದುಕೋದಕ್ಕೆ ಅನರ್ಹರು ಅಂತ ವ್ಯವಸ್ಥೆನೇ ತೀರ್ಮಾನಿಸಿಬಿಟ್ಟಿರತ್ತೆ. ಉತ್ತರ ಭಾರತದ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಮೇಲ್ಜಾತಿಯ ವಿದ್ಯಾರ್ಥಿಗಳ ಮುಂದೆ ದಲಿತ ವಿದ್ಯಾರ್ಥಿಗಳು ಆತ್ಮವಿಶ್ವಾಸದಿಂದ ಬದುಕೋಕೆ ಮುಂದಾದ್ರೆ ಅದು ಜಾತಿ ಕಲಹಕ್ಕೆ ಕಾರಣವಾಗತ್ತೆ. ಅಂತಿಮವಾಗಿ ಅವರನ್ನ ಮಾನಸಿಕವಾಗಿ, ದೈಹಿಕವಾಗಿ ಬೆದರಿಸಿ ಅವರನ್ನ ಕಾಲೇಜು ತೊರೆಯುವಂತೆ ಮಾಡಲಾಗತ್ತೆ ಅಥವಾ ಪ್ರತಿರೋಧಿಸಿದ ವಿದ್ಯಾರ್ಥಿಗಳಿಗೆ ಆತ್ಮಹತ್ಯೆ ಅಂತಿಮ ಆಯ್ಕೆಯಾಗಿರತ್ತೆ. ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಜಾತಿ ತಾರತಮ್ಯ ಸುದ್ದಿಯಾಗಿರುವುದು ಇವತ್ತು ನಿನ್ನೆದಲ್ಲ. ಎರಡ್ ಸಾವಿರದ ಏಳರಲ್ಲಿ ಥೋರಟ್ ಸಮಿತಿ ಸಲ್ಲಿಸಿದ್ದ ವರದಿಯಲ್ಲಿ ಇಲ್ಲಿರುವ ತಾರತಮ್ಯ ಜಗಜ್ಜಾಹೀರಾಗಿತ್ತು. ಈ ವರದಿ ಪ್ರಕಾರ ಶೇಕಡ ಅರವತ್ತೊಂಬತ್ತರಷ್ಟು ವಿದ್ಯಾರ್ಥಿಗಳು ಶಿಕ್ಷಕರಿಂದ ಸೂಕ್ತ ಸಹಕಾರ ಸಿಗ್ತಿಲ್ಲ ಅಂತ ಆರೋಪಿಸಿದ್ದಾರೆ. ಇವರಲ್ಲಿ ಶೇಕಡ ಮೂವತ್ತರಷ್ಟು ವಿದ್ಯಾರ್ಥಿಗಳು ಜಾತಿ ಹಿನ್ನೆಲೆಯೇ ಇದಕ್ಕೆ ಕಾರಣ ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಶೇಕಡ ಎಪ್ಪತ್ತೆರಡರಷ್ಟು ವಿದ್ಯಾರ್ಥಿಗಳು ಕಲಿಕೆಯ ಅವಧಿಯಲ್ಲಿ ಜಾತಿ ತಾರತಮ್ಯವನ್ನು ಎದುರಿಸಿದ್ದಾರೆ. ಶೇಕಡ ಎಂಬತ್ತೈದರಷ್ಟು ದಲಿತ ವಿದ್ಯಾರ್ಥಿಗಳು ಉನ್ನತ ಜಾತಿಯ ವಿದ್ಯಾರ್ಥಿಗಳಿಗೆ ಹೋಲಿಸಿದ್ರೆ ತಮ್ಮ ಬಗ್ಗೆ ತಾರತಮ್ಯದಿಂದ ವರ್ತಿಸ್ತಾ ಇರುವುದನ್ನು ಬಹಿರಂಗಪಡಿಸಿದ್ದಾರೆ. ಶೇಕಡ ಎಂಬತ್ನಾಲ್ಕರಷ್ಟು ವಿದ್ಯಾರ್ಥಿಗಳು ಜಾತಿ ಕಾರಣದಿಂದಾಗಿ ತಮ್ಮ ಶ್ರೇಣಿಯ ಮೇಲೆ ದುಷ್ಪರಿಣಾಮ ಆಗಿದೆ ಅನ್ನೋದನ್ನ ತಿಳಿಸಿದ್ದಾರೆ. ಶೇಕಡ ಎಂಬತ್ನಾಲ್ಕರಷ್ಟು ವಿದ್ಯಾರ್ಥಿಗಳು ವಿವಿಧ ರೀತಿಯ ದೌರ್ಜನ್ಯಗಳನ್ನ ಅನುಭವಿಸಿದ್ದಾರೆ. ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲೇ ಜಾತಿಯ ಹೊಲಸು ಇಷ್ಟೊಂದು ಹೆಪ್ಪುಗಟ್ಟಿರಬೇಕಾದ್ರೆ ಇನ್ನುಳಿದ ಶಿಕ್ಷಣ ಸಂಸ್ಥೆಗಳಲ್ಲಿ ದಲಿತ ವಿದ್ಯಾರ್ಥಿಗಳು ಎಂತಹ ಪರಿಸ್ಥಿತಿಯನ್ನ ಅನುಭವಿಸಿರ್ಬೇಡ. ಇತ್ತೀಚೆಗೆ ಕರ್ನಾಟಕದಲ್ಲಿ ಒಂದು ಕಾಲೇಜಿನಲ್ಲಿ ಅಂಬೇಡ್ಕರ್ ಅವರನ್ನ ವ್ಯಂಗ್ಯವಾಡುವ ಪ್ರಹಸನವೊಂದನ್ನ ಶಾಲಾ ಸಾಂಸ್ಕೃತಿಕ ಸಮಾರಂಭದಲ್ಲಿ ವಿದ್ಯಾರ್ಥಿಗಳು ಅಭಿನಯಿಸಿ ತೋರಿಸಿದ್ರು. ಇಲ್ಲಿ ಅಂಬೇಡ್ಕರ್ ಅವರನ್ನ ದಲಿತ ವಿದ್ಯಾರ್ಥಿಗಳ ಮೀಸಲಾತಿಯನ್ನ ಪರೋಕ್ಷವಾಗಿ ವ್ಯಂಗ್ಯವಾಡಲಾಗಿತ್ತು. ಇದನ್ನ ವೀಕ್ಷಿಸುವ ದಲಿತ ವಿದ್ಯಾರ್ಥಿಯ ಸ್ಥಿತಿ ಏನಾಗಬೇಡ, ಆತ ಮಾನಸಿಕವಾಗಿ ಅದೆಷ್ಟು ಕುಗ್ಗಿರ್ಬೇಕು ಮತ್ತು ಸಹ ವಿದ್ಯಾರ್ಥಿಗಳ ಮುಂದೆ ಅದೆಷ್ಟು ಕೀಳರಿಮೆಯನ್ನ ಅನುಭವಿಸಿರ್ಬೇಕು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಶಿಕ್ಷಣ ಸಚಿವರು ನೀಡಿರುವ ಅಂಕಿಅಂಶದ ಪ್ರಕಾರ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಐಐಟಿ, ಐಐಎಂ, ಎನ್ಐಟಿ ಮತ್ತು ಇತರ ಕೇಂದ್ರೀಯ ವಿಶ್ವವಿದ್ಯಾನಿಲಯಗಳಲ್ಲಿ ನೂರ ಇಪ್ಪತ್ತೆರಡು ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಹಾಗೆ ಆತ್ಮಹತ್ಯೆ ಮಾಡಿಕೊಂಡವರಲ್ಲಿ ಅರವತ್ತೆಂಟು ವಿದ್ಯಾರ್ಥಿಗಳು ದಲಿತ ಮತ್ತು ಹಿಂದುಳಿದ ವರ್ಗಗಳಿಗೆ ಸೇರಿದವರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಸಂಸತ್ತಿನಲ್ಲಿ ನೀಡಿದ ಮಾಹಿತಿಯಂತೆ ಕೇವಲ ಕೇಂದ್ರೀಯ ವಿವಿಗಳಿಂದಲೇ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಧ್ಯೆ ಹದಿಮೂರು ಸಾವಿರಕ್ಕೂ ಹೆಚ್ಚು ದಲಿತ ಮತ್ತು ಒಬಿಸಿ ಸಮುದಾಯದ ವಿದ್ಯಾರ್ಥಿಗಳು ಅರ್ಧದಲ್ಲೇ ಕಲಿಕೆಯಿಂದ ಹೊರದಬ್ಬಲ್ಪಟ್ಟಿದ್ದಾರೆ. ಇದಕ್ಕೆ ರ್ಯಾಗಿಂಗ್ಗಳು ಮಾತ್ರವಲ್ಲ, ದಲಿತ ವಿದ್ಯಾರ್ಥಿಗಳಿಗೆ ಮಾನಸಿಕವಾಗಿ ಬೇರೆ ಬೇರೆ ರೀತಿಯಲ್ಲಿ ನೀಡ್ತಿರುವ ಉಪಟಳಗಳೇ ಕಾರಣ ಅನ್ನೋದು ಈಗಾಗಲೇ ವಿವಿಧ ಅಧ್ಯಯನಗಳಿಂದ ಬಹಿರಂಗವಾಗಿದೆ. ದಲಿತ ವಿದ್ಯಾರ್ಥಿಗಳಿಗೆ ಸರ್ಕಾರ ಬೇರೆ ಬೇರೆ ರೀತಿಯ ಸೌಲಭ್ಯಗಳು ನೀಡ್ತಿರೋದೇನೋ ನಿಜ, ಆದರೆ ಅದನ್ನ ತಮ್ಮದಾಗಿಸಿಕೊಳ್ಳುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಹತ್ತು ಹಲವು ಅವಮಾನಗಳನ್ನ ಎದುರಿಸಬೇಕಾಗತ್ತೆ. ಅಧ್ಯಾಪಕರುಗಳಿಂದ, ಅಧಿಕಾರಿಗಳಿಂದ, ಸಹ ವಿದ್ಯಾರ್ಥಿಗಳಿಂದ ಅಸಹನೆ, ವ್ಯಂಗ್ಯ, ತಿವಿತಗಳನ್ನ ಅನುಭವಿಸಬೇಕಾಗತ್ತೆ.
ಈ ಹಿನ್ನೆಲೆಯಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳ ಹಕ್ಕುಗಳನ್ನು ರಕ್ಷಿಸೋಕೆ ರೋಹಿತ್ ಕಾಯ್ದೆಯನ್ನ ಜಾರಿಗೊಳಿಸೋದು ಅಗತ್ಯವಾಗಿದೆ. ಈ ಬಗ್ಗೆ ರಾಜ್ಯದಲ್ಲಿ ಈಗಾಗಲೇ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಭರವಸೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈ ಬಗ್ಗೆ ಒತ್ತಡವನ್ನ ಹೇರಲಾಗತ್ತೆ ಅಂತ ತಿಳಿಸಿದ್ದಾರೆ. ಆದರೆ ಸರ್ಕಾರ ಈವರೆಗೆ ಇದನ್ನ ಗಂಭೀರವಾಗಿ ಸ್ವೀಕರಿಸಿದಂತೆ ಇಲ್ಲ. ಈ ನಿಟ್ಟಿನಲ್ಲಿ ದಲಿತ ವಿದ್ಯಾರ್ಥಿ ಸಂಘಟನೆಗಳು ಮತ್ತು ವಿವಿಧ ಸಂಘಟನೆಗಳ ನಾಯಕರು ರೋಹಿತ್ ಕಾಯ್ದೆಯನ್ನ ಜಾರಿಗೊಳಿಸೋಕೆ ರಾಜ್ಯ ಸರ್ಕಾರಕ್ಕೆ ಗಡುವನ್ನ ವಿಧಿಸಿದ್ದಾರೆ. ವಿದ್ಯಾರ್ಥಿಗಳ, ಅದರಲ್ಲೂ ದಲಿತ ವಿದ್ಯಾರ್ಥಿಗಳ ಹಕ್ಕುಗಳನ್ನ ರಕ್ಷಣೆ ಮಾಡೋದು ಸರ್ಕಾರದ ಹೊಣೆಗಾರಿಕೆಯಾಗಿದೆ. ಅದಕ್ಕಾಗಿ ಕಾನೂನೊಂದನ್ನ ಜಾರಿಗೊಳಿಸೋಕೆ ಪ್ರತ್ಯೇಕವಾದ ಹೋರಾಟ ನಡೆಸುವ ಅನಿವಾರ್ಯತೆಯನ್ನ ಸರ್ಕಾರ ಯಾವ ಕಾರಣಕ್ಕೂ ಸೃಷ್ಟಿಸಬಾರದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.